ಒಂದು ನಮ್ದು ಒಂದು ಊರಲ್ಲ, ಹತ್ತು ಊರಿಂದ ಐತಿ. ಹತ್ತು ಊರಿನ ನಡ್ಬರ್ಕ ಟೋಟಲ್ ಕೊಡುವಂಥ ವೆಚ್ಚ ರೊಕ್ಕ ಅವ್ರದ್ದು ಎಷ್ಟಪ್ಪ ಹಣ ಅಂತಂದ್ರೆ ಒಂಬತ್ತು ಕೋಟಿ ರೂಪಾಯಿ ಫ್ರಾಡ್ ಮಾಡ್ಯಾರ ಇವ್ರು. ನಾವು ಸಂಜೀವಿನಿ ಸ್ವಸಹಾಯ ಒಕ್ಕೂಟ ಸಂಘಕ್ಕೆ ನಾವು ತುಂಬ್ಸೇವಿ. ಇವರು ಮಹಿಳೆಯರನ್ನ ನೋಡಿ ಏನೋ ಒಳ್ಳೆ ಮಹಿಳೆಯರು ಒಳ್ಳೆ ಕೆಲಸ ಮಾಡ್ಯಾರ ಗ್ರಾಮೀಣ ಮಟ್ಟದೊಳಗೆ ಅಂತೇಳಿ ನಾವು ಅವ್ರಿಗೆ ತುಂಬ್ಸೇವಿ. ಇವರು ಆ ಹೈಯರ್ ಆಫೀಸರ್ ಏನು ಎನ್ ಆರ್ ಎಲ್ ಎಮ್ದೊಳಗೆ ಏನು ಇರ್ತಾರಲ್ಲ, ತಾಲೂಕು ಮಟ್ಟದ ಅಧಿಕಾರಿ, ಎನ್ ಜಿ ಅವರು, ಮತ್ತು ಇಲ್ಲಿ ಚಂದ್ರಪ್ಪ ಎಲಿಗಾರ್ ಅಂಥೇಳಿ ಮೊನ್ನೆ ಈಗ ನಾವು ತಾಲೂಕು ಮಟ್ಟದೊಳಗೆ ಮೊನ್ನೆ ಒಮ್ಮೆ ಭೇಟಿ ಆಗಿದ್ವಿ. ಇಲ್ಲಿ ಇಲ್ಲಿ ಬಂದ್ರೆ ಅವರು ಸತಾಯಿಸಿ ನಾಳೆ ಭೇಟಿ ಆಗೋನು, ನಾಡ್ದು ಭೇಟಿ ಆಗ್ರಿ ಅಂತಂದು ಹೇಳಕತ್ತಾರ. ಇವತ್ತು ಭೇಟಿ ಆಗಿ ಇವತ್ತು ರಜೆ ಅದಾರಲ್ಲ ಇವು, ಇವ್ರು ಹೈಯರ್ ಆಫೀಸರ್ ಜಿಲ್ಲಾ ಮಟ್ಟದೊಳಗೆ ಯಾವೊಬ್ಬ ಅಧಿಕಾರಿನೂ ಇವ್ರನ್ನ ಸಿ ಒ ಕಡೆ ಬಂದ್ವಿ ನಾವು. ಅವರ ಸಿ ಒರ ಏನು ರಜೆ ಹಾಕಿದ್ದಕ್ಕೆ ಯಾವುದೇ ಥರನಾಗಿರ್ತಕ್ಕಂಥ ಒಂದು ಲಿಖಿತ ರೂಪದೊಳಗೆ ಯಾವುದೇ ಮೆಡಿಕಲ್ ಆಗಲಿ, ಅವರು ಸಿ ಎಲ್ ಆಗಲಿ, ಅವು ಯಾವ ಏನು ಕೊಟ್ಟಿಲ್ಲ. ನಮ್ಗೆ ರೈತರಿಗೆ ಕಡ್ಲಿ ರೊಕ್ಕ ಬರ್ಲಾರ್ದ ಎಷ್ಟೋ ಮಂದಿ ದಾವಣಗೆರೆ ಮೂಲದ ಮಾರುತಿ ಗೌಡ ಅನ್ನವ ನಮ್ಮದು ಹಣ ಹಾಕ್ಕೊಂಡು ಹೋಗ್ಯಾನ. ಇವ್ರು ಸಂಘಕ್ಕೆ ಕೊಟ್ಟೇವು ನಾವು, ಸಂಜೀವಿನಿ ಸಂಘಕ್ಕೆ ಕೊಟ್ಟೇವಲ್ಲ, ಒಂಬತ್ತು ಕೋಟಿ ರೂಪಾಯಿ ರೊಕ್ಕ ನಮಗೆ ಬರ್ಬೇಕಾಗೈತೆ. ನಮ್ಮ ಸಮಸ್ಯೆ ಏನಂದ್ರೆ ರೈತರಿಗೆ ಈಗ ಉಗಾದಿ ಬಂತು, ಬಿತ್ತಕ ಹರ್ಗಕ ರೊಕ್ಕಿಲ್ಲ, ವಿಷ ತೊಗೊಳುವಂಥ ಪರಿಸ್ಥಿತಿ ಬಂದೈತಿ. ಏನು ಮಾಡ್ಬೇಕು ಈಗ ರೈತರು? ಬಸ್ ಚಾರ್ಜ್ ಇಲ್ಲಿ ಬರಕ್ಕೆ ರೊಕ್ಕಿಲ್ಲ, ನಾಳೆ ಬಾ ನಾಡ್ದು ಬಾ ಅಂತಾರೆ ಇವರು ಆಫೀಸರ್. ನಾವು ಎಲ್ಲಿಗೆ ಹೋಗೋಣ? ಬರಕ್ಕೆ ರೊಕ್ಕ ಇಲ್ದಕ್ಕೆ ಸಾಲ ಸೂಲ ಮಾಡಿ ಐದು ಹತ್ತು ರೂಪಾಯಿ ಹಾಕಿ ರೈತರು ಗಾಡಿ ತೊಗೊಂಡು ಇವ್ರು ಬಂದಾರ. ಅಲ್ಲಿ ದನ ಕರಕ ಕೂಳಿಲ್ಲ, ಅಲ್ಲಿ ಬಿಟ್ಟು ಬಂದಿರ್ತೀವಿ ನಾವು. ನಮ್ಮ ಸಮಸ್ಯೆ ಇವ್ರಿಗೆ ಅರ್ಥ ಆಗಂಗಿಲ್ಲ. ಹಿರಿಯ ಮಟ್ಟದ ಅಧಿಕಾರಿಗಳು ತಾಲೂಕು ಮಟ್ಟದವ್ರ ಮ್ಯಾಗ ಜಿಲ್ಲಾ ಮಟ್ಟದವ್ರು ಹೇಳ್ತಾರೆ, ಜಿಲ್ಲಾ ಮಟ್ಟದವ್ರು ತಾಲೂಕು ಮಟ್ಟದವ್ರು ತೋರಿಸ್ತಾರೆ. ತಾಲೂಕು ಮಟ್ಟದವ್ರ ಕಡೆ ಬಂದ್ರೆ ನೀವು ಗ್ರಾಮ ಸಭೆದೊಳಗೆ ನೀವು ಒಕ್ಕೂಟದಾಗ ನೀವು ತುಂಬಿಸಿವ್ರಿಲ್ಲ, ನೀವು ಮಹಿಳೆಯರನ್ನ ಕೇಳ್ಬೇಕು ನೀವು ಅಂತೇಳಿ ಅವ್ರು ಹೇಳ್ತಾರೆ.
ಕಡ್ಲಿದು ಮಾಡಿದಾರೆ ರೀ ಸರ. ಇಪ್ಪತ್ತರಿಂದ ಇಪ್ಪತ್ತೈದು ಲೋಡ್ ಖರೀದಿ ಮಾಡಿದಾರೆ. ಅದರಲ್ಲಿ ಆರು ಲೋ ಹದಿನಾರು ಲೋಡಿಂದು ಎರಡು ಕೋಟಿ ಐದು ಲಕ್ಷ ಬಂದೈತ್ರಿ. ಇನ್ನೂ ಎರಡು ಕೋಟಿ ಐವತ್ನಾಲ್ಕು ಲಕ್ಷ ಬ್ಯಾಲೆನ್ಸ್ ಉಳ್ದೈತ್ರಿ. ಇದು ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ನಮ್ಮ ತಾಲೂಕಿಂದ ಅಂದ್ರೆ ನಮ್ಮ ಜಿಲ್ಲೆದ್ರಿ ಒಂಬತ್ತು ಕೋಟಿ ರೂಪಾಯಿ ಬರ್ಬೇಕು ರೀ ಸರ. ಇಷ್ಟು ಹಳ್ಳಿದು ನಾಲ್ಕೂವರೆ ನೂರು ಸದಸ್ಯರು ಅದಾರ ರೀ ಸರ. ಅಷ್ಟ್ರದ್ದು ಒಂಬತ್ತು ಕೋಟಿ ರೂಪಾಯಿ ಬರ್ಬೇಕು ರೀ ಸರ. ಇದನ್ನು ಹಾಂ ಪ್ರೈವೇಟ್ ಅದು ನಮ್ಮ ಸರ್ಗಳಿಗೆಲ್ಲ ಮಾಹಿತಿ ರೀ ಸರ. ನಮ್ಗೆ ಅವ್ರು ಬಂದಿದ್ದಾರೆ, ನಮ್ಮ ಸ್ಟಾಫ್ ಬಂದಿರೋದಾರ ಅನ್ನೋದು ದೃಷ್ಟಿ ಇಟ್ಕೊಂಡು ನಾವು ಮಾಡಿದ್ದೀವಿ ರೀ. ನಮ್ಮ ಮಹಿಳೆಯರಿಗೆ ಸ್ವಸಹಾಯ ಸಂಘದಿಂದ ಒಂದು ಏನೋ ಒಂದು ರೂಪಾಯಿ ಉಳ್ಸಾಕೆ ಬಂದಿದ್ದಾರೆ ಅಂತ ಹೇಳಿ ಮಾಡಿದ್ದೀವಿ ರೀ ಸರ. ಆದ್ರೆ ಅದು ಈ ರೀತಿ ಆಗಿದ್ರಿ. ಈಗ ದುಡ್ಡು ಕೊಡ್ತೀನಿ ಅಂತೇಳಿ ನಾಳೆ ನಾಡ್ದು ಹಿಂಗೆ ಹಾಕೊಂತ ಹೊಂಟು ಬಿಟ್ಟಾನ. ನಮ್ಮಲ್ಲಿ ರೈತರ ಪರಿಸ್ಥಿತಿ ಭಾಳ ಕಂಗಟ್ಟು ಐತ್ರಿ ಸರ. ಹಾಂ, ರೈತರು ನಮ್ಮನ್ನ ಕೇಳೋದೇನ್ರಿ, ಮತ್ತು ನಾವು ಮಾಡ್ಸಿರೋದಲ್ರಿ ಸರ. ಹಂಗಾಗಿ ನಮಗೆ ಕೊಡಿಸ್ರಿ ಅಂತ ಅನ್ನೋ ರೀತಿ ಅವ್ರು ಇದನ್ನ ಮಾಡತ್ತಾರ. ಈಗ ಅವ್ರಿಗೆ ಕಿರುಕುಳ ಅಂತ ಅಲ್ರಿ, ಅವ್ರು ದುಡ್ಡು ಕೊಡಿಸ್ಬೇಕಲ್ರಿ. ನಾವು ಎಷ್ಟು ದಿನ ತಡಿತಾರ್ರಿ ಅವರು? ಎರಡು ತಿಂಗಳು ಐತ್ರಿ ಸರ. ಮಾರ್ಕೆಟ್ ರೇಟ್ಗಿಂತ ಚ ಒಳ್ಳೆ ರೇಟ ಕೊಟ್ಟಾರ್ರಿ ಸರ. ಹಾಂ, ಅಲ್ಲಿಂತ್ರ ಒಳ್ಳೆ ರೇಟ ಕೊಟ್ಟಿದ್ದಾರೆ. ನಾವು ಹೆಣ್ಮಕ್ಳಿಗೆ ಒಂದು ರೂಪಾಯಿ ಉಳ್ಸೋಕೆ ಬಂದಿರುವೆ ಅಂತಂತೇಳಿ ಅಲ್ಲಿ ರೇಟ ಸೇಮ್ ರೇಟ ಕೊಟ್ಟಿದ್ದಾರೆ. ಚೀಲದ್ದು ಉಳಿಸಿದ್ದಾರೆ, ಆಮೇಲೆ ಹಮಾಲಿದ್ದು ಗಾಡಿದು ಎಲ್ಲ ಉಳಿಸಿದ್ದಾರೆ. ಆದ್ರೆ ಒಂದು ಕ್ವಿಂಟಲಿಗೆ ಎರಡು ಕೆ ಜಿ ಕಡ್ತ ಅಷ್ಟೇ ಮಾಡಿದ್ದಾರೆ. ಆ ರೀತಿ ಎಲ್ಲ ಮಾಡಿದ್ದಾರೆ. ಆದ್ರೆ ಸರಿಯಾದ ಸಮಯಕ್ಕೆ ನಮಗೆ ದುಡ್ಡು ಕೊಟ್ಟಿಲ್ಲ ಸರ. ಅದರಿಂದ ನಮ್ಮ ರೈತರಿಗೆ ಭಾಳ ಸಮಸ್ಯೆ ಆಗೈತೆ ರೀ ಸರ್.
ರೈತರಿಗೆ ತೊಂದ್ರೆನ ಆಗೈತ್ರಿ ನಮ್ಗೆ. ನಮ್ಮ ಮನ್ಯಾಗ ಇನ್ನು ಮುಂದಿನ ತಿಂಗ್ಳು ಐದನೇ ತಿಂಗಳಿಗೆ ಮಳೆ ಚಾಲೂ ಆಕ್ಕವ್ರಿ.
ರೈತರು ನಾವು ಹೊಲ ಉಳುಮೆ ಮಾಡೋರು, ಮಕ್ಳ ಸಾಲಿ ಫೀಸ್ ಅಂತ ಇರ್ತೈತ್ರಿ, ಎಲ್ಲ ಸಮಸ್ಯೆ ಆಗೈತ್ರಿ ನಮ್ಗೆ. ಯಾವ ಥರದಿಂದ ಅಲ್ಲಿ ನಮ್ಮ ರೈತರಿಗೆ ದುಡ್ಡು ಮುಟ್ಟಿಸ್ಬೇಕ್ರಿ. ನಮ್ಗೆ ಭಾಳ ತೊಂದ್ರೆ ಒಳಗದೇವ್ರಿ ಸರನ. ರೈತರದಂದ್ರೆ ನಮ್ಮ ಊರಾಗ ಸಂಘದವ್ರು ಮಾಡಿದ್ರಿ, ಸಂಘ ತುಂಬಾಕಂತಿದ್ರಿ ಕಡ್ಲಿನ, ಎಲ್ಲರಿಗೆ ಹಾಕ್ಕೊಂತ ಬಂದಾರ್ರಿ ಅವ್ರ ಅಮೌಂಟ್ ಸರ. ಹೊಳ್ಳಿ ನಮಗೂ ಹಾಕ್ತಾರೆ. ಈಗ ಒಬ್ರು ಬಂದ ಒಂದು ಆಜು ಬಾಜು ಬಂದ ಒಂದು ಒಬ್ರು ನೋಡಿ ಒಬ್ರು ಹಳ್ಳಕ್ಕೆ ಬಿದ್ದಂಗೆ ಆಗೈತ್ರಿ ಸರ. ನಾವು ಹಾಕೊಂಡು ಹೋಗ್ಬಿಟ್ಟಾನ್ರಿ. ಈಗ ಇವ್ರನ್ನ ಕೇಳಿದ್ರೆ ಅವ್ರು ಬಂದಿಲ್ಲ, ಹಂಗೆ ಮುಂದೆ ಮುಂದೆ ಓಡಿಸ್ಕೊಂತ ಹೊಂಟ್ಬಿಟ್ಟಾರ್ರಿ. ನಮ್ಗೆ ನಮ್ಮ ಮನ್ಯಾಗ ಸಮಸ್ಯೆ ಐತ್ರಿ. ಹ್ಞೂ ರೀ, ಸಮಸ್ಯೆ ಆಗೈತ್ರಿ ನಮ್ಗೆ. ಯಾವ ಥರದಿಂದ ಅಲ್ಲಿ ನಮ್ಮ ದುಡ್ಡು ಬೇಕು ರೀ. ಮು ಫ್ರಾಡ್ ಈ ನಮ್ಮ ಸಂಜೀವಿನಿ ಸಂಘದವ್ರು ತುಂಬ್ಸ್ಯಾರ್ರಿ, ಅವ್ರು ನೋಡಿ ಕೊಟ್ಟೇವ್ರಿ ಸರ. ನಾವು ಬೇರೆ ಅವರು ನಮ್ಗೆ ಪರಿಚಯ ಇಲ್ರಿ. ರೊಕ್ಕ ಹಾಕೊಂಡು ಹೋಗೋರು ಅವ್ರು ಕಡ್ಲಿ ತುಂಬ್ಕೊಂಡು ಹೋಗ್ಯಾರಲ್ರಿ, ಮಾರುತಿ ಸರ್, ಆನಂದ್ ಸರ್ ಅಂತ ಅವ್ರು ಹಾಕೊಂಡು ಹೋಗ್ಯಾರ್ರಿ. ಇವರು ತುಂಬಿಸ್ಕೊಂಡಾರ ಇವ್ರು ರೀ, ನಮ್ಮ ಕುರ್ತಕೋಟಿ ಸಂಜೀವಿನಿ ಸಂಘದವ್ರು. ಅವ್ರು ನೋಡಿ ಹಾಕೀವ್ರಿ ನಾವು, ಅವ್ರು ನಮ್ಗೇನು ಪರಿಚಯ ಇಲ್ರಿ. ಈಗ ಅವ್ರನ್ನ ಇವ್ರು ತೊಗೊಂಬಂದು ನಮ್ಗೆ ಕಡ್ಲಿ ರೊಕ್ಕ ವಾಪಸ್ ಕೊಡಿಸ್ಬೇಕು. ಹಾಂ, ಅವ್ರಿಗೆ ಮಾರಾಟ ಅವ್ರ ತ್ರೂ ಕೊಟ್ಟೇವ್ರಿ ಸರ ನಾವು, ಅವ್ರ ತ್ರೂ ಕೊಟ್ಟೇವ್ರಿ ನಾವು. ಹೊಳ್ಳಿ ಅವ್ರು ನಮ್ಗೆ ಪರಿಚಯ ಇಲ್ರಿ. ಇವ್ರು ನಾವು ಸಂಜೀವಿನಿ ಸಂಘದವ್ರು, ನಮ್ಮ ಊರವ್ರು ನಮ್ಮರ ಅಂತಂದು ಕೊಟ್ಟೇವ್ರಿ ನಾವು. ನಮ್ಗೆ ಈ ರೀತಿ ಅನ್ಯಾಯ ಆಗೈತಿ, ನಮ್ಮನ್ಯಾಗ ಪ್ರಾಬ್ಲಮ್ ಆಗೈತಿ, ನಮ್ಮ ದುಡ್ಡು ನಮ್ಗೆ ಬೇಕು. ರೈತರಿಗೆ ಸಾವು ನೋವು ಅಷ್ಟೇ ಉಳ್ಕೊಂಡೈತ್ರಿ. ಈಗ ಎರಡು ತಿಂಗಳು ಎರಡೂವರೆ ತಿಂಗಳು ಆತ್ರಿ ಸರ ನಮ್ದು ಕಡ್ಲಿ ಕೊಟ್ಟು. ನಮ್ಗೆ ಒಟ್ಟು ಯಾವ ಥರದಿಂದ ನಮ್ಮ ದುಡ್ಡು ನಮ್ಗೆ ಬೇಕು ರೀ.